ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತದ ಹಿಂದೂ ಸಂಪ್ರದಾಯದಲ್ಲಿ ಅತ್ಯಂತ ಶುಭ ಹಬ್ಬಗಳಲ್ಲಿ ಅಕ್ಷಯ ತೃತೀಯ ಒಂದು. ವೈಶಾಖ ಮಾಸದ ಶುಕ್ಲ ಪಕ್ಷ ತೃತೀಯದಲ್ಲಿ ಈ ಹಬ್ಬ ಬರಲಿದ್ದು, ಈ ವರ್ಷ ಬುಧವಾರ ಏಪ್ರಿಲ್ 30ರಂದು ಆಚರಿಸಲಾಗುತ್ತದೆ. ಅಕ್ಷಯ ಪದದ ಅರ್ಥ ಶಾಶ್ವತ ಅಥವಾ ಎಂದಿಗೂ ಕಡಿಮೆಯಾಗದ. ತೃತೀಯ ಅಂದ್ರೆ ಮೂರನೇ ದಿನವನ್ನ ಸೂಚಿಸುತ್ತದೆ. ಹೆಸರಿಗೆ ತಕ್ಕಂತೆ ಈ ದಿನದಂದು ಮಾಡುವ ಯಾವುದೇ ಒಳ್ಳೆಯ ಕಾರ್ಯ, ಹೂಡಿಕೆ ಅಥವಾ ಆರಂಭವು ಶಾಶ್ವತ ಯಶಸ್ಸು ಮತ್ತು ಸಮೃದ್ಧಿಯನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ಈ ದಿನ ಮದುವೆ ಕಾರ್ಯಗಳನ್ನ ಮಾಡಲು ಪಂಚಾಂಗ ನೋಡುವ ಅಗತ್ಯವಿಲ್ಲ. ದಾನ ಧರ್ಮಗಳಂತಹ ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡುವುದಾದ್ರೆ ಅದರಿಂದ ಬರುವಂತಹ ಪುಣ್ಯ ಅಗಾಧ ಮತ್ತು ಅಕ್ಷಯವಾಗಿರುತ್ತದೆ. ಈ ವರ್ಷದ ಅಕ್ಷಯ ತೃತೀಯ ಏಪ್ರಿಲ್ 30ರಂದು ಬಂದಿದೆ. ಅಕ್ಷಯ ತೃತೀಯ ದಿನ ಮಹಾಲಕ್ಷ್ಮೀ ದೇವಿ, ಮಹಾವಿಷ್ಣು ದೇವ ಅವರು ಹಾಗೂ ಸಂಪತ್ತಿನ ದೇವರಾದಂತಹ ಕುಬೇರನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಮಹಾಲಕ್ಷ್ಮಿಯ ಕೃಪಾ ಆಶೀರ್ವಾದವನ್ನ ಪಡೆಯಲು ಜನರು ಚಿನ್ನ ಬೆಳ್ಳಿಗಳಂತಹ ಮಂಗಳಕರ ವಸ್ತುಗಳನ್ನ ಈ ದಿನ ಖರೀದಿ ಮಾಡ್ತಾರೆ. ಆದರೆ ಅಕ್ಷಯ ತೃತೀಯ ದಿನ ಕೇವಲ ಮಹಾಲಕ್ಷ್ಮೀ ದೇವಿಯನ್ನ ಪೂಜೆ ಮಾಡಿದ್ರೆ ಅಥವಾ ಬೆಲೆ ಬಾಳುವ ವಸ್ತುಗಳನ್ನ ಖರೀದಿ ಮಾಡಿದ್ರೆ ಸಮೃದ್ಧಿ ಉಂಟಾಗೋದಿಲ್ಲ. ಕೆಲವು ವಸ್ತುಗಳು ನಮ್ಮ ಮನೆಯಲ್ಲಿ ನಕಾರಾತ್ಮಕತೆಯನ್ನ ಉಂಟು ಮಾಡುವ ಆ ವಸ್ತುಗಳು ಮಹಾಲಕ್ಷ್ಮೀ ದೇವಿ ಮನೆಗೆ ಬಾರದಂತೆ ತಡೆಯುತ್ತವೆ. ಆದರೆ ಅನೇಕ ಬಾರಿ ತಮಗೆ ಅರಿವಿಲ್ಲದೆ ಜನರು ಕೆಲವು ಅಶುಭ ವಸ್ತುಗಳನ್ನ ಮನೆಯಲ್ಲಿ ಇರಿಸಿಕೊಂಡಿರ್ತಾರೆ. ಆ ವಸ್ತುಗಳಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಹಾಳಾಗುವುದಲ್ಲದೆ ಹಣಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಸಹ ಎದುರಾಗುತ್ತವೆ. ಈ ವಿಡಿಯೋದಲ್ಲಿ ಅಕ್ಷಯ ತೃತೀಯಕ್ಕೆ ಮೊದಲು ಯಾವ ಯಾವ ವಸ್ತುಗಳನ್ನ ಮನೆಯಿಂದ ಹೊರ ಹಾಕಿದಲ್ಲಿ ಮಹಾಲಕ್ಷ್ಮೀ ದೇವಿಯ ಕೃಪೆ ದೊರೆಯುತ್ತದೆ ಎಂಬುದನ್ನ ನಾವು ತಿಳಿಯೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಾಮೆಂಟ್ ಮಾಡಿ. ಅಕ್ಷಯ ತೃತೀಯಕ್ಕೆ ಮೊದಲು ಮನೆಯಿಂದ ಹೊರಹಾಕಬೇಕಾದ ಕೆಲವು ವಸ್ತುಗಳು ಯಾವ ವಸ್ತುಗಳು ಅಂದ್ರೆ ಮುರಿದ ಕನ್ನಡಿ ಮತ್ತು ಗಾಜು. ಒಡೆದ ಕನ್ನಡಿ ಮತ್ತು ಒಡೆದ ಗಾಜಿನ ತುಂಡುಗಳನ್ನ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಸೃಷ್ಟಿಸುತ್ತವೆ. ಹಾಗೆಯೇ ಇವು ವಾಸ್ತು ದೋಷಕ್ಕೆ ಕಾರಣವಾಗುತ್ತದೆ. ಒಡೆದ ಕನ್ನಡಿಯಲ್ಲಿ ಮುಖ ನೋಡುವುದು ದುರಾದೃಷ್ಟವನ್ನ ತರುತ್ತದೆ. ಹಾಗಾಗಿಯೇ ಅಕ್ಷಯ ತೃತೀಯಕ್ಕೂ ಮೊದಲು ಒಡೆದ ಕನ್ನಡಿ ಮತ್ತು ಒಡೆದ ಗಾಜಿನ ಸಾಮಗ್ರಿಗಳನ್ನ ಮನೆಯಿಂದ ಹೊರಹಾಕಬೇಕು. ಮನೆಯ ಕಿಟಕಿ, ಬಾಗಿಲು ಮುಂತಾದವುಗಳ ಗಾಜು ಒಡೆದಿದ್ದಲ್ಲಿ ತಕ್ಷಣವೇ ಅವುಗಳನ್ನ ತೆಗೆದು ಹಾಕಿ ದುರಸ್ತಿ ಮಾಡಿಸಿಕೊಳ್ಳಬೇಕು. ಮುರಿದ ಪೊರಕೆ, ಎಲ್ಲಿ ಸ್ವಚ್ಛತೆಯೋ ಅಲ್ಲಿ ಮಹಾಲಕ್ಷ್ಮೀ ದೇವಿ ಇದೆ ಎಂಬ ನಂಬಿಕೆ ಇದೆ. ಪೊರಕೆ ಮನೆಯನ್ನ ಸ್ವಚ್ಛಗೊಳಿಸಲು ಉಪಯೋಗಿಸುವಂತಹ ಸಾಧನ. ಹಾಗಾಗಿ ಪೊರಕೆಯನ್ನ ಮಹಾಲಕ್ಷ್ಮಿಯ ರೂಪವೆಂದು ಪರಿಗಣಿಸಲಾಗುತ್ತೆ. ಅಕ್ಷಯ ತೃತೀಯದಂದು ಮಹಾಲಕ್ಷ್ಮೀ ದೇವಿಯನ್ನ ಪೂಜೆ ಮಾಡೋದ್ರಿಂದ ಈ ದಿನ ಮುರಿದ ಪೊರಕೆಯನ್ನ ಮನೆಯಲ್ಲಿ ಇರಿಸಬಾರದು. ಮುರಿದ ಪೊರಕೆಯನ್ನ ಮನೆಯಲ್ಲಿ ಇಟ್ಟುಕೊಂಡರೆ ಮಹಾಲಕ್ಷ್ಮೀ ದೇವಿ ಅಸಮಾಧಾನಗೊಂಡು ಮನೆಯಿಂದ ಹೊರ ನಡೆಯುತ್ತಾಳೆ. ಆದ್ದರಿಂದ ಬಡತನ ಎದುರಾಗಬಹುದು. ಹಾಗಾಗಿ ಮುರಿದ ಪೊರಕೆಯನ್ನ ಆಚೆ ಹಾಕಿ ಹೊಸ ಪೊರಕೆಯನ್ನ ಬಳಕೆ ಮಾಡಬೇಕು.
ಹರಿದ ಚಪ್ಪಲಿ ಅಥವಾ ಮುರಿದ ಚಪ್ಪಲಿ. ಹರಿದ ಚಪ್ಪಲಿಗಳನ್ನು ಧಾರಣೆ ಮಾಡೋದ್ರಿಂದ ಮನೆಗೆ ದಾರಿದ್ರ್ಯ ಎದುರಾಗುತ್ತೆ. ಪಾದರಕ್ಷೆಗಳು ಶನಿ ದೇವರಿಗೆ ಸಂಬಂಧಿಸಿವೆ. ಹರಿದ ಪಾದರಕ್ಷೆಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳೋದ್ರಿಂದ ಶನಿ ಪರಿಣಾಮಗಳು ಹೆಚ್ಚುತ್ತವೆ. ಹಾಗಾಗಿ ಅಕ್ಷಯ ತೃತೀಯಕ್ಕೂ ಮೊದಲು ನಾವು ಉಪಯೋಗಿಸದ ಹಳೆಯ ಚಪ್ಪಲಿಗಳನ್ನು ಹಾಗೂ ಮುರಿದ ಚಪ್ಪಲಿಗಳನ್ನು ಮನೆಯಿಂದ ಹೊರ ಹಾಕಬೇಕು. ಇಲ್ಲವಾದಲ್ಲಿ ಅವುಗಳ ರಿಪೇರಿಯನ್ನ ಮಾಡಿ ಉಪಯೋಗಿಸಬೇಕು. ಒಣಗಿದ ಗಿಡಗಳು. ಮನೆಯ ಅಂಗಳದಲ್ಲಿ ಗಿಡಗಳನ್ನು ನೆಟ್ಟರೆ ಅವುಗಳನ್ನು ಆಮ್ಲಜನಕವನ್ನು ನೀಡೋದ್ರ ಜೊತೆಗೆ ಮನೆಗೆ ಸಕಾರಾತ್ಮಕ ಶಕ್ತಿಯನ್ನು ನೀಡುತ್ತವೆ. ಆದರೆ ಯಾವುದಾದ್ರೂ ಕಾರಣದಿಂದ ಗಿಡಗಳು ಒಣಗಿ ಹೋಗಿ ಅವುಗಳನ್ನು ತೆಗೆದು ಹಾಕದೆ ಬಿಟ್ಟಲ್ಲಿ ಅವುಗಳು ಮನೆಗೆ ಧನಾತ್ಮಕತೆಯ ಬದಲಾಗಿ ನಕಾರಾತ್ಮಕ ಶಕ್ತಿಯನ್ನ ಬರುತ್ತವೆ. ಹಾಗಾಗಿ ಮನೆಯಲ್ಲಿ ಒಣಗಿದ ಗಿಡ ಇದ್ದಲ್ಲಿ ಅಕ್ಷಯ ತೃತೀಯಕ್ಕೂ ಮೊದಲು ಅದನ್ನು ತೆಗೆದು ಹಾಕಬೇಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ನಕಾರಾತ್ಮಕತೆ ದೂರ ಆಗುವುದಲ್ಲದೆ ಮಹಾಲಕ್ಷ್ಮೀ ದೇವಿ ಶಾಶ್ವತವಾಗಿ ನೆಲೆಸಿರ್ತಾಳೆ. ನಿಂತ ಗಡಿಯಾರ. ಮನೆಯಲ್ಲಿರುವ ಗಡಿಯಾರ ಅಥವಾ ವಾಚ್ಗಳು ಯಾವಾಗಲೂ ನಡೆಯುತ್ತಿರಬೇಕು. ಯಾಕಂದ್ರೆ ಗಡಿಯಾರಗಳು ಪ್ರಗತಿಯ ಸೂಚಕವಾಗಿರುತ್ತವೆ. ನಿಂತಿರುವ ಗಡಿಯಾರಗಳು ಮನೆಯ ಪ್ರಗತಿಯನ್ನು ನಿಲ್ಲಿಸಿ ದುರಾದೃಷ್ಟವನ್ನು ತರುತ್ತವೆ. ಗಡಿಯಾರ ಹಾಳಾಗಿದ್ದಲ್ಲಿ ಅದನ್ನು ಸರಿಪಡಿಸಿ, ಸಾಧ್ಯವಾಗದಿದ್ರೆ ಅವುಗಳನ್ನು ಹೊರಹಾಕಬೇಕು. ಮುರಿದ ಪೂಜಾ ವಿಗ್ರಹಗಳು ಅಥವಾ ಫೋಟೋಗಳು. ಮುರಿದ ವಿಗ್ರಹಗಳನ್ನು ಪೂಜಿಸಬಾರದು ಎಂದು ಧರ್ಮ ಗ್ರಂಥಗಳು ಸೂಚಿಸುತ್ತವೆ. ಮನೆಯಲ್ಲಿ ಮುರಿದ ವಿಗ್ರಹಗಳನ್ನು ಇಟ್ಕೊಂಡ್ರೆ ವಾಸ್ತು ದೋಷಕ್ಕೆ ಕಾರಣವಾಗುತ್ತವೆ. ದೇವರ ವಿಗ್ರಹ ಮುರಿದಲ್ಲಿ ಅದನ್ನ ಹರಿಯುವ ನೀರಿನಲ್ಲಿ ಬಿಡಬೇಕು, ವಿಸರ್ಜಿಸಬೇಕು. ನಂತರ ದೇವರು ಹೊಸ ವಿಗ್ರಹವನ್ನ ತಂದು ಪ್ರತಿಷ್ಠಾಪಿಸಿ ಪೂಜಿಸಬೇಕು. ದೇವರ ವಿಗ್ರಹಗಳು ಮಾತ್ರವಲ್ಲದೆ ಮನೆಯಲ್ಲಿ ಅಲಂಕಾರಕ್ಕೆ ಇಟ್ಟಿರುವಂತಹ ವಿಗ್ರಹಗಳು ಕೂಡ ಒಡೆದಿದ್ರು ಸಹ ಅವುಗಳನ್ನ ಮನೆಯಿಂದ ಆಚೆ ಹಾಕಬೇಕು. ಜೇಡರ ಬಲೆ. ಜೇಡರ ಬಲೆ ಕಟ್ಟಿದ ಜಾಗದಲ್ಲಿ ಮಹಾಲಕ್ಷ್ಮಿ ನೆಲೆಸೋದಿಲ್ಲ. ಅಲ್ಲಿ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಹೆಚ್ಚಾಗಿರುತ್ತೆ. ಕೆಲವು ಪಾಳು ಬಿದ್ದ ಮನೆಗಳಲ್ಲಿ ಜೇಡರ ಬಲೆ ಹೆಚ್ಚಾಗಿರುತ್ತೆ. ಅಂತಹ ಮನೆಗೆ ಹೋಗಲು ಹಲವರು ಹೆದರುತ್ತಾರೆ. ಅದಕ್ಕೆ ಕಾರಣವೆಂದರೆ ಅಂತಹ ಜಾಗದಲ್ಲಿ ನಕಾರಾತ್ಮಕ ಶಕ್ತಿಗಳು ವಾಸವಾಗಿರುತ್ತವೆ. ಜೇಡರ ಬಲೆಗಳು ಮನೆಯ ಹಣಕಾಸಿನ ಸ್ಥಿತಿಯ ಮೇಲೆ ಪರಿಣಾಮವನ್ನ ಬೀರೋದಲ್ಲದೆ ಮನೆಯಲ್ಲಿ ಯಾವುದೇ ರೀತಿ ಉತ್ತಮ ಕೆಲಸಗಳು ನಡೆಯದ ರೀತಿ ತಡೆಯುತ್ತವೆ. ಹಾಗಾಗಿ ಅಕ್ಷಯ ತೃತೀಯದ ದಿನದಂದು ಮಹಾಲಕ್ಷ್ಮಿ ಪೂಜೆ ಮಾಡುವುದಕ್ಕೂ ಮೊದಲು ಜೇಡರ ಬಲೆಯನ್ನ ಮನೆಯಿಂದ ತೆಗೆದು ಹಾಕಬೇಕು. ಹರಿದಿರುವ ಹಾಗೂ ಕೊಳಕಾದ ಬಟ್ಟೆಗಳು. ಮನೆಯ ಒಳಗೆ ಹರಿದ ಬಟ್ಟೆಗಳನ್ನು ಹಾಗೂ ದೀರ್ಘಕಾಲದವರೆಗೆ ಧರಿಸದೇ ಇರುವಂತಹ ಬಟ್ಟೆಗಳನ್ನು ಇಟ್ಟುಕೊಳ್ಳುವುದು ಒಳ್ಳೆಯದಲ್ಲ. ಇವುಗಳನ್ನು ಮನೆಗೆ ದುರಾದೃಷ್ಟವನ್ನು ತರುತ್ತವೆ. ಇವುಗಳಿಂದ ಮಹಾಲಕ್ಷ್ಮೀ ದೇವಿ ಮನೆಗೆ ಬರುವುದಿಲ್ಲ. ನಾವು ಧಾರಣೆ ಮಾಡದೇ ಇರುವ ಬಟ್ಟೆಗಳನ್ನು ಉತ್ತಮ ಸ್ಥಿತಿಯಲ್ಲಿದ್ದರೆ ಅಗತ್ಯ ಇರುವವರಿಗೆ ದಾನ ಮಾಡಬೇಕು. ಹರಿದಿದ್ರೆ ಅವುಗಳನ್ನು ಮನೆಯಿಂದ ಹೊರ ಹಾಕಬೇಕು.
ಮುರಿದ ಪಾತ್ರೆಗಳು. ಮುರಿದ ಪಾತ್ರೆಗಳಲ್ಲಿ ಆಹಾರವನ್ನು ತಯಾರಿಸುವುದು, ತಿನ್ನುವುದು ಒಂದು ಒಳ್ಳೆಯದಲ್ಲ. ಮುರಿದ ಪಾತ್ರೆಗಳನ್ನ ಮನೆಯಲ್ಲಿ ಇಟ್ಟುಕೊಂಡ್ರೆ ಮನೆ ಮಂದಿಯ ಮಧ್ಯೆ ವೈಮನಸ್ಸು ಉಂಟಾಗುತ್ತೆ. ಎಲ್ಲಿ ಕಲಹವಿರುತ್ತದೆಯೋ ಅಲ್ಲಿ ಸಂಪತ್ತಿನ ದೇವತೆ ಲಕ್ಷ್ಮಿ ನೆಲೆಸೋದಿಲ್ಲ. ಪಾತ್ರೆಗಳು ಎಷ್ಟೇ ದುಬಾರಿಯಾದರೂ ಅವು ಮುರಿದಿದ್ದಲ್ಲಿ ಮನೆಯಲ್ಲಿ ಇಟ್ಟುಕೊಳ್ಳಬಾರದು. ನೀರು ಸಂಪತ್ತನ್ನ ಪ್ರತಿನಿಧಿಸುತ್ತದೆ. ಸಾಮಾನ್ಯವಾಗಿ ಕೆಲವರ ಮನೆಯಲ್ಲಿ ನಲ್ಲಿಯಿಂದ ನೀರು ಯಾವಾಗಲೂ ತೊಟ್ಟಿಕ್ಕುತ್ತದೆ. ಹೀಗೆ ನೀರು ಸದಾಕಾಲ ತೊಟ್ಟುತ್ತಿದ್ದಲ್ಲಿ ಕೈಯಲ್ಲಿರುವ ಹಣವೂ ಸಹ ನೀರಿನಂತೆ ಪೋಲಾಗುತ್ತದೆ. ಮನೆಯಲ್ಲಿ ಆರ್ಥಿಕ ಸ್ಥಿತಿ ಸರಿಯಾಗಿರೋದಿಲ್ಲ. ಹಾಗಾಗಿ ಅಕ್ಷಯ ತೃತೀಯಕ್ಕೂ ಮೊದಲು ಹಾಳಾದಂತಹ ನಲ್ಲಿಯನ್ನ ಸರಿಪಡಿಸಿ. ಇನ್ನು ಈ ಅಕ್ಷಯ ತೃತೀಯ ದಿನದಂದು ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನ ಪೂಜಿಸಲಾಗುತ್ತೆ ಮತ್ತು ಆಸ್ತಿಯನ್ನ ಖರೀದಿಸಲು, ಚಿನ್ನವನ್ನ ಖರೀದಿಸಲು, ಹೊಸ ವ್ಯವಹಾರಗಳನ್ನ ಪ್ರಾರಂಭಿಸಲು ಪ್ರಯತ್ನಿಸ್ತಾರೆ. ಆ ದಿನ ಚಿನ್ನ, ಬೆಳ್ಳಿ ಮತ್ತು ಇತರ ಅಮೂಲ್ಯ ಲೋಹಗಳನ್ನ ಖರೀದಿಸಲಾಗುತ್ತೆ. ಅಕ್ಷಯ ತೃತೀಯ ದಿನದಂದು ಕುಬೇರ ಬ್ರಹ್ಮದೇವರ ಆಶೀರ್ವಾದದಿಂದ ಶಿವನು ಸ್ವರ್ಗೀಯ ಸಂಪತ್ತಿನ ಅಧಿಪತಿಯಾದನು ಎಂದು ನಂಬಲಾಗಿದೆ. ಅಕ್ಷಯ ತೃತೀಯದಂದು ಖರೀದಿಸಬೇಕಾದಂತಹ ವಸ್ತುಗಳು. ಎಲ್ಲರಿಗೂ ತಿಳಿದಿರುವಂತೆ ಅಕ್ಷಯ ತೃತೀಯ ದಿನದಂದು ಚಿನ್ನವನ್ನು ಖರೀದಿಸುವುದು ಸೂಕ್ತ. ಇದು ಅಮೂಲ್ಯ ಲೋಹಕ್ಕೆ ಉತ್ತಮ ಹೂಡಿಕೆಯಾಗಿಯೂ ಕಾರ್ಯನಿರ್ವಹಿಸುತ್ತೆ. ಅಕ್ಷಯ ತೃತೀಯದಂದು ಖರೀದಿಸಿದ ಚಿನ್ನದ ಮೌಲ್ಯ ಹೆಚ್ಚಾಗುತ್ತೆಂದು ಅನೇಕ ಜನರು ನಂಬುತ್ತಾರೆ. ಹೊಸ ಮನೆ. ಅಕ್ಷಯ ತೃತೀಯದಂದು ಹೊಸ ಮನೆ ಖರೀದಿಸೋದ್ರಿಂದ ವಿಷ್ಣು, ಲಕ್ಷ್ಮಿ ಮತ್ತು ಕುಬೇರನ ಆಶೀರ್ವಾದ ಸಿಗುತ್ತೆ ಎಂದು ನಂಬಲಾಗಿದೆ. ಈ ಶುಭ ದಿನದಂದು ಖರೀದಿಸಿದ ವಸ್ತುವನ್ನ ಯಾವುದೇ ದುರದೃಷ್ಟವೂ ಮುಟ್ಟೋದಿಲ್ಲ ಮತ್ತು ಇದು ಗೃಹಸ್ಥನಿಗೆ ಸಾಕಷ್ಟು ಒಳ್ಳೆಯದನ್ನ ಮಾಡುತ್ತದೆ ಎಂಬುದು ನಂಬಲಾಗಿದೆ. ಹೊಸ ವಾಹನ. ನೀವು ಹೊಸ ವಾಹನಗಳನ್ನ ಖರೀದಿಸಲು ಯೋಚಿಸ್ತಾ ಇದ್ರೆ ಅಕ್ಷಯ ತೃತೀಯದಂದು ಶುಭ ಮುಹೂರ್ತವನ್ನ ನೋಡಿದ ನಂತರ ಹೊಸ ವಾಹನವನ್ನ ಖರೀದಿಸಿ. ಇದು ಬಹಳ ಒಳ್ಳೆಯ ಅಭ್ಯಾಸ. ಆ ದಿನ ಖರೀದಿಸಿದ ವಾಹನವು ಎಲ್ಲಾ ರೀತಿಯಲ್ಲೂ ಹೆಚ್ಚು ಶುಭ ಫಲಗಳನ್ನ ಒಟ್ಟಿಗೆ ನೀಡುತ್ತದೆ. ಬೆಳ್ಳಿ ನಾಣ್ಯ. ಬೆಳ್ಳಿ ನಾಣ್ಯವು ಲಕ್ಷ್ಮೀ ದೇವಿಯ ಸಂಕೇತವಾಗಿದೆ ಎಂದು ನಂಬಲಾಗಿದೆ. ಬೆಳ್ಳಿಯ ನಾಣ್ಯದ ಮೇಲೆ ಲಕ್ಷ್ಮೀ ದೇವಿಯ ರೂಪವಿದ್ರೆ ಇನ್ನು ಉತ್ತಮ. ಅಲ್ಲದೆ ಬೆಳ್ಳಿಯ ನಾಣ್ಯಗಳನ್ನ ಲಾಕರ್ನಲ್ಲಿ ಸುರಕ್ಷಿತವಾಗಿ ಇಡುವುದು ಸಂಪತ್ತನ್ನ ದ್ವಿಗುಣಗೊಳಿಸುತ್ತೆ. ಮಣ್ಣಿನ ಮಡಿಕೆ. 100 ರೂಪಾಯಿಗಳ ಮಣ್ಣಿನ ಮಡಿಕೆಯನ್ನ ಖರೀದಿಸಿದ್ರೆ ಸಾಕು. ಅಕ್ಷಯ ತೃತೀಯ ದಿನದಂದು ಮಣ್ಣಿನ ಮಡಿಕೆಯನ್ನ ಖರೀದಿಸುವ ಮೂಲಕ ಸಾಕಷ್ಟು ಸಂಪತ್ತನ್ನು ಒದಗಿಸುತ್ತೆ. ಮಣ್ಣಿನ ಮಡಿಕೆ ಹಣ ಮತ್ತು ಸಂಪತ್ತನ್ನ ಸೂಚಿಸುತ್ತೆ. ಆ ದಿನ ಮಣ್ಣಿನ ಮಡಿಕೆಯನ್ನ ಪೂಜಿಸಬೇಕು ಮತ್ತು ಅದನ್ನ ಅಕ್ಕಿ ಮತ್ತು ಅರಿಶಿಣದಿಂದ ತುಂಬಿಸಬೇಕು. ಮುಂದಿನ ವರ್ಷದವರೆಗೆ ಅದನ್ನ ಇಡೋದ್ರಿಂದ ಸಾಕಷ್ಟು ಒಳ್ಳೆಯದು ಎಂದು ನಂಬಲಾಗಿದೆ. ಮಣ್ಣಿನ ಮಡಿಕೆಯನ್ನ ಎಲ್ಲಾ ವರ್ಗದವರು ಖರೀದಿಸಬಹುದು. ಆದ್ದರಿಂದ ನೀವು ಚಿನ್ನವನ್ನ ಖರೀದಿಸಲು ಸಾಧ್ಯವಾಗದಿದ್ರೆ ಮಣ್ಣಿನ ಮಡಿಕೆಯನ್ನ ಸಹ ಖರೀದಿಸುವುದು ಉತ್ತಮ.
ಹೊಸ ಬಟ್ಟೆ. ಅಕ್ಷಯ ತೃತೀಯದಂದು ಹೊಸ ಬಟ್ಟೆಗಳನ್ನು ಖರೀದಿಸುವುದು ಶುಭವೆಂದು ಪರಿಗಣಿಸಲಾಗುತ್ತೆ. ಯಾಕಂದ್ರೆ ಇದು ಮನೆಗೆ ಅದೃಷ್ಟ ಮತ್ತು ಸಮೃದ್ಧಿಯನ್ನು ತರುತ್ತೆ ಎಂದು ನಂಬಲಾಗಿದೆ. ಪುಸ್ತಕ ಖರೀದಿಸಿ. ಪುಸ್ತಕಗಳನ್ನು ಖರೀದಿಸುವುದು ಸರಸ್ವತಿ ದೇವಿಗೆ ಸಮಾನ. ಅಕ್ಷಯ ತೃತೀಯದಂದು ಹೊಸ ಪುಸ್ತಕಗಳನ್ನು ಖರೀದಿಸುವುದು ವೈಯಕ್ತಿಕ ಬೆಳವಣಿಗೆಗೆ ಕಾರಣವಾಗುತ್ತೆ ಎಂದು ನಂಬಲಾಗಿದೆ. ಶಿಕ್ಷಣದ ದೇವತೆಯಾದ ಸರಸ್ವತಿ ದೇವಿಯ ಆಶೀರ್ವಾದವನ್ನು ಪಡೆಯಬಹುದು ಎಂದು ಹೇಳಲಾಗುತ್ತೆ. ಪಾತ್ರೆಗಳು. ಅಕ್ಷಯ ತೃತೀಯದಂದು ತಾಮ್ರ ಮತ್ತು ಹಿತ್ತಾಳೆ ಪಾತ್ರೆಗಳಿಂದ ಮಾಡಿದ ಪಾತ್ರೆಯನ್ನ ಖರೀದಿಸಲು ಸಹ ಸಲಹೆ ನೀಡಲಾಗುತ್ತೆ. ಇದು ಮಂಗಳಕರ ಎನ್ನಲಾಗುತ್ತೆ. ಅಕ್ಷಯ ತೃತೀಯ ದಿನದಂದು ಖರೀದಿಸಬಾರದ ವಸ್ತುಗಳು. ಅಕ್ಷಯ ತೃತೀಯ ದಿನದಂದು ಯಾವುದೇ ಚೂಪಾದ ವಸ್ತುಗಳನ್ನು ಖರೀದಿಸಬಾರದು. ಅಂದ್ರೆ ಕತ್ತಿ, ಕತ್ತರಿ, ಸೂಜಿ, ಕುಡುಗೋಲು, ಕೊಡಲಿ, ಬ್ಲೇಡ್ ಮುಂತಾದ ಚೂಪಾದ ವಸ್ತುಗಳನ್ನು ಖರೀದಿಸಬಾರದು. ಅಂತೆಯೇ ಪ್ಲಾಸ್ಟಿಕ್ ಪಾತ್ರೆಗಳು ಮತ್ತು ಅಲ್ಯೂಮಿನಿಯಂ ಪಾತ್ರೆಗಳನ್ನು ಖರೀದಿಸುವುದು ಉತ್ತಮ ಅಭ್ಯಾಸವಲ್ಲ. ಸ್ಟೀಲ್ ಪಾತ್ರೆಗಳನ್ನು ಸಹ ಖರೀದಿಸಬಾರದು ಎಂದು ಕೆಲವರು ಹೇಳ್ತಾರೆ. ಅಕ್ಷಯ ತೃತೀಯ ದಿನದಂದು ಮನೆಯನ್ನ ಸ್ವಚ್ಛವಾಗಿಡಬೇಕು. ಮನೆ ಕತ್ತಲು ಅಥವಾ ಕೊಳಕು ಇರಬಾರದು. ಈ ದಿನ ಖಂಡಿತವಾಗಿಯೂ ಲಕ್ಷ್ಮೀ ದೇವಿ ಮುಂದೆ ದೀಪ ಹಾಗೂ ಅಗರಬತ್ತಿಯನ್ನ ಬೆಳಗಿಸಿ, ಲಕ್ಷ್ಮೀ ಸ್ತೋತ್ರ ಅಥವಾ ಲಕ್ಷ್ಮೀ ಮಂತ್ರವನ್ನ ಪಠಿಸಿ. ಆ ದಿನ ದಾನ ಮಾಡಿ ಮತ್ತು ಹಣ್ಣುಗಳು, ರಸ ಮತ್ತು ಹಾಲಿನಂತಹ ಸಾತ್ವಿಕ ಆಹಾರಗಳನ್ನು ತಿನ್ನಲು ಪ್ರಯತ್ನಿಸಿ. ಆತ್ಮೀಯರೇ, ಅಕ್ಷಯ ತೃತೀಯಕ್ಕೂ ಮೊದಲು ಮನೆಯಿಂದ ಯಾವ ಯಾವ ವಸ್ತುಗಳನ್ನು ಹೊರಹಾಕಿದ್ರೆ ಮಹಾಲಕ್ಷ್ಮಿ ಕೃಪಕಟಾಕ್ಷ ದೊರೆಯುತ್ತೆ ಎಂಬುದನ್ನು ತಿಳಿದುಕೊಂಡ ನಿಮ್ಮೆಲ್ಲರಿಗೂ ಆ ದೇವರು ಕೃಪಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸಲಿದ್ದೇವೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು.